ಏನಾತ ಜಲ್ಜವಕ್ಕ, ಏನ್ ನೋಡಿದ್ರಿ? ಅಯ್ಯ ಏನಿಲ್ಲ, ಕಲ್ಲೋನ್ ಮಗಳು ಕಲ್ಲೋನ್ ಮಗಳದಾಳಲ್ಲ, ಆಕೆ ಹೆಸರು ಏನಾಯ್ತಲ್ಲ ಇವ? ಲಕ್ಷ್ಮಿ, ಆಕೆ ಹೆಸರು ಲಕ್ಷ್ಮಿ. ಹಾ, ಕೆಲಸ ಆತೈತಂತವ, ಮೊನ್ನೆ ಹೇಳಿರಲ್ಲ ಕೆಲಸ ಕೊಂಟಾಳು ಅಂತೇಳಿ. ಹಾ ಹಾ ಲಕ್ಷ್ಮಿನ ಆಕೆ ಹೆಸರ. ಹಾ, ಅವ ನಾಗೋನ್ ಮಗ ಕಿರಣ ಇಲ್ಲ, ಹಾ ಅವನ್ ಕೂಡ ಬೈಕ್ ಮ್ಯಾಲ ಹೋದ್ವ ಆಕಿ. ಹೌದಾ? ಯಾಕ ಯಾಕಂತ ಯಾಕಂತ ಹೇಳಿ ನನಗೂ ಗೊತ್ತಿಲ್ಲ, ಏನ ಏನ ಗೊತ್ತಿಲ್ಲ ಅದು. ನಾನು ನನ್ನ ಸಸಿ ಮತ್ತ ಬಸ್ ಸ್ಟ್ಯಾಂಡ್ ಹೋದಿವ, ಅಲ್ಲಿ ಯಾವಾರ ಬಸ್ ಸಿಗ್ತಾವ ಅಂತೇಳಿ ಹೋದಿವೆ ನಾವ. ನಾವು ಹೋಗ್ಬಿಟ್ಲೆ ಅಂತ ಹೇಳಿ ಅಂದ್ರ ಹೋಗ್ಬಿಟ್ರವ್ರು. ಬಸ್ ಅದು ತಪ್ಪಿಸ್ಕೊಂಡಿರ್ಬೇಕಲ್ಲ ಜಲ್ಜವಕ್ಕ. ಬಸ್ ತಪ್ಪಿಸ್ಕೊಂಡು ನಿಂತಿದ್ದಾಳೆ, ಇವ ಅದ ದಾರ್ಯಾಗ ಹೋಗೋ ಮುಂದೆ ಬಾರ ಬಿಡ್ತಾನೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ಬೇಕು. ಒಂದ ಊರನ್ನಾರ ಮತ್ತ ಕೂಡಿ ಕಲ್ತಾರ, ಪರಿಚಯ ಇದ್ದಿರ್ಬೇಕ, ಹಂಗಾಗಿ ಕರ್ಕೊಂಡು ಹೋಗಿರ್ಬೇಕ. ಇದನ್ ನೋಡಿದ್ದೇನೆ ನೀನು, ನಾನು ಮತ್ತೇನಾಯ್ತ ಅಂತ ಅನ್ಕೊಂಡಿ. ಅಲ್ಲೇ ನಾವು ಈಗ ಬಸ್ ಅದು ತಪ್ಪಿಸ್ಕೊಂಡು ಬಸ್ ಸ್ಟ್ಯಾಂಡ್ ನಿಂತಾಗ ಯಾರ ಪರಿಚಯ ಇದ್ದಾರ ಬರ್ರಿ ಅಕ್ಕಾರ ಬಿಡ್ತೇವ ಅಂತಂದ್ರ ಹತ್ತುದಿಲ್ಲನ, ಹಂಗ ಆ ಹುಡುಗಿನೂ ಹತ್ತಿ ಹೋಗಿದ್ದಿತ್ತು. ಅಯ್ಯ ಹಂಗಲ್ಲ ಸುನಂದ, ನಾ ಹೇಳುದು ಅರ್ಥ ಆಗವಲ್ ನಿನಗ. ಅಲ್ಲ ನಾವು ಮುಂದೆ ಬರಾಕತ್ತೇವ, ಆ ಅವ ನಮ್ಮ ಮುಂದೆ ಹಾದೋಗ್ಯಾನ, ನಾವು ಬಸ್ ತಪ್ಪಿಸ್ಕೊಂಡೇವಿ. ಹ್ಮ್ ಒಂದ್ ಮಾತು ಕೇಳಿಲ್ವಾ, ಚಿಗವರ ಬಸ್ ತಪ್ಪಿಸ್ಕೊಂಡಿರನ್ರಿ ಕರ್ಕೊಂಡು ಹೋಗ್ಕನ್ ಬರ್ರಿ ನಾ ಅಂತ ಹೇಳಿ. ಅದು ಆ ಹುಡುಗಿನಾದ್ರೂ ನಕ್ಕೋಂತ ಮಾತಾಡ್ಸಿ ಹಾ ಕರ್ಕೊಂಡು ಹೋದ. ಹೌದಾ ಜಲ್ಜವಕ್ಕ? ಹೂನೇವ, ಮುಂದಾದೇವ ನಾವು ಒಂದ್ ಮಾತು ಮಾತಾಡ್ತಿಲ್ಲ. ಹ್ಮ್ ಚಿಗವಂತನಿಲ್ಲ, ದೊಡ್ಡವನಂತನಿಲ್ಲ, ಎಲ್ಲಿ ಹೊಂಟಿರಂತೂ ಇಲ್ಲ, ಬಸ್ ತಪ್ಪಿಸ್ಕೊಂಡಿರಂತೂ ಇಲ್ಲ, ಏನಿಲ್ಲ, ಮಾತಾಡ್ಸ್ಲೇ ಇಲ್ಲ ನಮ್ಮನ್ನ. ಆ ಹುಡುಗಿನೂ ಅಷ್ಟೇ ಲಕ್ಷ್ಮಿನೂ ಹ್ಮ್ ಹಿಂದನ್ಲಿಲ್ಲ ಮುಂದನ್ಲಿಲ್ಲ, ಯಾರ ನೋಡ್ತಾರನ್ಲಿಲ್ಲ ಬಿಡ್ತಾರನ್ಲಿಲ್ಲ. ಹ್ಮ್ ಹಿಂದ ಹತ್ತಿ ಕುಂತಾಕೆ ಜಿಗದ ಹೋಗೇ ಬಿಟ್ಲು. ಹೌದನು? ಹ್ಮ್ ಯವ್ವ ಈಗಿನ ಹುಡುಗರು ಹಂಗ ಬಿಡ ಯವ್ವ, ದೊಡ್ಡಾರ ನುಂಗಿಲ್ಲ, ಸಣ್ಣಾರ ನುಂಗಿಲ್ಲ, ಹಿರಿಯಾರ ನುಂಗಿಲ್ಲ, ಕಿರಿಯಾರ ನುಂಗಿಲ್ಲ, ತಮಗ್ ತಿಳಿದಿದ್ದ ಮಾಡ್ತಾವು. ಹೂನ ಯವ್ವ ಸುನಂದ, ಏನೇವ ಈಗಿನ ಹುಡುಗರಿಗೆ ಒಟ್ಟ ಹಿರಿಯಾರು ಕಿರಿಯಾರು ಅನ್ನೋದು ಭಯ ಭಕ್ತಿನೇ ಇಲ್ಲವ. ನಾವು ಹಿರಿಯಾರನ್ನ ಕಂಡ್ರ ಎಟ್ಟ ಹೆದರ್ತಿದ್ದೀವಿ. ಎಲ್ಲರ ಹೊಂಟ್ರ ಕೆಳಗ್ ಗೋನ್ ಮಾಡಿದ್ದು ಮ್ಯಾಲ ಎತ್ತಿದ್ದಿದ್ದಿಲ್ಲ, ನೆಲ ನೋಡ್ಕೊಂತ ಹೊಕ್ಕಿದ್ದೀವಿ, ನೆಲ ನೋಡ್ಕೊಂತ ಬರ್ತಿದ್ದೀವಿ. ಈಗಿನ ಹೆಣ್ಮಕ್ಳು ಹಂಗಿಲ್ಲ ಯವ್ವ, ಭಯ ಭಕ್ತಿನೇ ಇಲ್ಲ, ಹಿರಿಯಾರು ಅನ್ನಂಗಿಲ್ಲ ಕಿರಿಯಾರು ಅನ್ನಂಗಿಲ್ಲ, ತಮಗ್ ತಿಳಿದಿದ್ದ ಮಾಡ್ತಾವು. ಹೌದಾ ಯವ್ವ ಜಲ್ಜವಕ್ಕ, ಹಂಗ ಮಾಡ್ತಾವ ಈಗಿನ ಹೆಣ್ಮಕ್ಳು. ಅಲ್ಲ ಕಲ್ಲೋಗರ ತಿಳಿಯಾಕಿಲ್ಲ, ಆ ಮಗಳಿಗೆ ಬುದ್ಧಿ ಹೇಳಕ್ ಬರುದಿಲ್ಲ, ಹಂಗ ಬೆಳೆಸೋದು ಮಗಳನ್ನ. ನೋಡಿರ್ ಮತ್ತ ಮಾತಾಡಂದ್ರ ಊರ್ ಮಂದಿದ ಮಾತಾಡ್ತಾಳಿಕಿ, ಆ ತನ್ನ ಮಗಳದು ತನಗ್ ಗೊತ್ತಿಲ್ಲಿಕಿಗೆ. ನನಗ ಅನ್ನಸ್ತತ್ ಸುನಂದ, ಅಲ್ಲ ನೀ ಯಾರ ಮುಂದೆ ಅನ್ನಕ್ ಹೋಗ್ಬೇಡ, ಮತ್ತ ನಾನು ನಿನ್ ಮುಂದೆ ಅಂತ ಹೇಳಿ ಅನ್ನಕತ್ತಾನೆ. ಮತ್ ನಾ ಯಾರ ಮುಂದೆ ಅನ್ನಕ್ ಹೋಗಿಲ್ವಾ, ಈ ಸುದ್ದಿನ ಬಾಯೇ ಬಿಡಾಕ್ ಹೋಗಿಲ್ಲ ನಾನು. ಎದಕ್ ಬೇಕಾಗೈತೆ ಇವ, ಬಿಡಾಡ್ಯಾರು ಚಲೋ ಇರುದಿಲ್ಲ ಈಗ. ಹ್ಮ್ ಹೇಳು ಮುಂದೆ ಕೇಳ್ತಾರ ಹ್ಞೂ ಹ್ಞೂ ಅಂತೇಳಿ, ಹಿಂದಾಗಡೆ ಹೋಗಿ ಹೇಳ್ತಾರ ಅವ್ರ ಮುಂದೆ. ಹ್ಮ್ ನಾವ್ ಅಂದಿದ್ದು ಅನ್ಲದ್ದು ಎಲ್ಲ ಹೋಗಿ ಹೇಳಿ ಪಿಟ್ಟಿಂಗ್ ಇಡ್ತಾರ. ಎದಕ್ ಬೇಕಾಗೈತಿ ಅದಕ್ಕೆ ಯಾರ ಮುಂದೆ ಅಂದಿಲ್ಲ ನಾನು, ನಿನ್ ಮುಂದೆ ಅಂತ ಹೇಳಿ ಅನ್ನಕತ್ತಾನಿ. ಈ ಇಲ್ಲ ಜಲ್ಜವಕ್ಕ, ನಾ ಎದಕ್ ಅನ್ನಕ್ ಹೋಗ್ಲಿ, ಅಲ್ಲೇ ನನಗೆ ಎದಕ್ ಬೇಕಾಗೈತಿ? ನೋಡಿಯರ ನೀ ನೋಡಿಯನ ನೀ ಅಂದರ ನಾ ಹಂಗ ಮಾಡಿದ್ದು. ಹಾ ಇಲ್ವಾ, ನಾನು ಒಟ್ಟ ಮಾತಾಡಕ್ ಹೋಗುದಿಲ್ಲ. ನಿನ್ನ ಮುಂದೆ ಮಾತಾಡಿದ್ದು ನಿನ್ ಮುಂದೆ, ಆಕಿ ಮುಂದೆ ಮಾತಾಡಿದ್ದು ಆಕಿ ಮುಂದೆ, ಅಲ್ಲೇ ಮರತ್ ಬಿಟ್ಟು ಬಂದ್ಬಿಡ್ತೇನೆ ನಾನು. ಯಾರ ಮುಂದೆ ಹೇಳಕ್ ಹೋಗುದಿಲ್ವಾ ನಾನು. ಏನೇ ಹೇಳಾಕತ್ತಿದ್ದಲ್ಲ ನೀನು? ಹ್ಮ್ ಆದ ನನಗ ಅನ್ನಿಸ್ತತಿ ಈ ನಾಗೋನ್ ಮಗ ಕಿರಣ ಮತ್ತ ಕಲ್ಲೋನ್ ಮಗಳು ಲಕ್ಷ್ಮಿ ಏನೇ ನಡೆಸ್ಯಾರ ಅವ್ರು ಅಂದ್ರ ಜಲ್ಜವಕ್ಕ. ಅಂದ್ರೆ ಈ ಲವ್ ಪವು ಅಂತಾರಲ್ಲಿವ, ಈಗ ನಡ್ದಾವ ಇವೆಲ್ಲ. ಹ್ಮ್ ನನಗನ್ನಸ್ತತಿ ನಾಗೋನ್ ಮಗ ಕಿರಣ ಮದ್ವಿಗೆ ಅದಕ್ಕ ಒಲ್ಲೆ ನಾತ ಒಲ್ಲೆ ನಾತ ಅನಸ್ತತವ. ಹ್ಮ್ ಈ ಹುಡುಗಿ ಮೇಲೆ ಮನಸ್ಸಿದ್ದಿತ್ತ ಮತ್ ಮಾಡ್ಕೋಬೇಕಂತ ಹೇಳಿ ಅದಕ್ಕ ನೋಡಿದ್ದ ಹೆಣ್ಣೆಲ್ಲಾನು ಬ್ಯಾಡ ನಾ ಒಲ್ಲೆ ನಾ ಒಲ್ಲೆ ಅನ್ನಕತ್ತಾನವ.
ಹಂಗಂತೀಯ ಜಲ್ಜೌಕ? ಈ ಮತ್ತೆ ಅದಕ್ಕೆ ಕರ್ಕೊಂಡು ಅಡ್ಡಾಡ್ತಾನ ಕಾಂತತಿ ಗಾಡಿ ಮ್ಯಾಲ. ಹ್ಮ್ ಹಂಗ ಸುಮ್ ಸುಮ್ನೆ ಮಾಡಿ ಏನ ನನಗೆ ಯಾಕ ಹಂಗ ಅನಿಸ್ತತಿವ. ಹ್ಮ್ ಅದಕ್ಕ ಅವ್ರವ್ ನೋಡಿದ ಹುಡುಗಿನೆಲ್ಲಾನು ಆಕೆ ಅಟ್ಟೆ ನೋಡ್ತಾಳ, ಅಟ್ಟಕ್ಕೊಂದೊಂದು ಹೆಸರು ಇಟ್ಟಿಟ್ಟು ಒಲ್ಲೆ ಅನ್ನಕತ್ತಾನ. ಹ್ಮ್ ಇರ್ಬೋದ ಜಲ್ಜವಕ್ಕ, ನೀ ಹೇಳುದು ಕರೆ ಇರ್ಬೋದು ಮತ್ತ. ಹ್ಮ್ ಆಕೆರ ನೋಡಿದ್ರ ಹ್ಮ್ ಅಲ್ಲಿ ಹೆಣ್ಣು ಹುಡ್ಕೇನಿ ಇಲ್ಲಿ ಹೆಣ್ಣು ಹುಡ್ಕೇನಿ ಅಂತ ಅಡ್ಡಾಡ್ತಾಳು. ಅವ ನೋಡಿರ ಎದಕ್ಕೊಂದಕ್ಕೂ ಹೂ ಅನ್ವಲ್ಲ. ಇರ್ಬೋದು ಮತ್ತ, ನೀ ಹೇಳುದ ಕರೆ ಇರ್ಬೋದು. ಇರ್ಬೋದೇನ ಸುನಂದ, ಅದ ಐತಿ. ಹಾ ಅದು ಗೊತ್ತಿರ್ಬೋದು ನಾಗೋಗು, ಆದ್ರಕಿ ಬಾಯ್ ಬಿಟ್ಟ ಹೇಳಾಕತ್ತಿಲ್ಲ ಅಷ್ಟ. ಏ ಇಲ್ಲ ಜಲ್ಜವಕ್ಕ, ಗೊತ್ತಿದ್ದಿದ್ರ ಯಾಕೆ ಸುಮ್ಮನೆ ಇರ್ತಿದ್ಲು? ಎಲ್ ಬಿಡ, ಗೊತ್ತಿದ್ದಂಗೆ ಕಾಣಿಸೋದಿಲ್ಲ ಆಕಿಗೆ. ಯಾರಿಗ್ ಗೊತ್ತೇವ ಆಕಿನ ಹೇಳ್ತಾಳ ಬಿಡ್ತಾಳ, ಯಾರಿಗ್ ಗೊತ್ತು? ನನಗ ಅನಸ್ತತಿ ಕಲ್ಲೋ ಗೊತ್ತಿರ್ಬೇಕು, ಆಕಿ ಗೊತ್ತಿದ್ದು ಸುಮ್ಮನೆ ಇರ್ಬೋದು. ಹಂಗಂತೀಯ? ಅಯ್ಯ ಮತ್ತ ಹ್ಮ್ ಅವ ಒಬ್ಬನ ಹುಡುಗ ನೌಕರಿ ಮಾಡ್ತಾನ, ಹೊಲಾನು ಐತೆ, ಮತ್ತೆ ಹೊಸ ಮನಿನೂ ಹಾಕ್ಸಾಕತ್ತಾನ. ಅದಕ್ಕ ಕಲ್ಲವ ಚಲೋ ಐತ್ ಬಿಡು ಮಂತಾನ, ಹುಡುಗ ಚಲೋ ಅದಾನ ಅಂತೇಳಿ ಸುಮ್ನಿದ್ರು ಇರಬಾರ್ದು ಯಾಕ? ಮೊನ್ನೆ ನೋಡಿದೆನ ನೀನು ಮಗಳಿಗೆ ಮಂತಾನ್ ಮುಂದತಿ ತೋರಿಸ್ಬೇಕಿಲ್ಲ ಅಂತೇಳಿ ಅನ್ನಿಲ್ಲ ನಾನು ಅವತ್ತ, ನೀನು ನಿಂತಿದ್ದೆಲ್ಲ ಅವತ್ತ. ಹ್ಮ್ ಏನಂದ್ಲಕಿ? ಅಯ್ಯ ಈಗ ವಲ್ಲೆ ಅಂತಾಳ ಆಕಿ, ನೌಕರಿ ಮಾಡ್ತಾನಂತಾಳು, ಮಾಡ್ಲಿ ಬಿಡು ಅಂತೇಳಿ ಒಂಥರ ಮಾತಾಡಿಳಕಿ, ನೋಡಿದೆನ ಅವತ್ತ? ಹ್ಮ್ ಅವತ್ ನೀ ಅಂದೆಲ್ಲ, ಹ್ಮ್ ಯಾರ ತೋರ್ಸಾರು ಮಂತಾನ್ ಚಲೋ ಐತಿ ತೋರಿಸ್ಬೇಕಿಲ್ಲ ಅಂತ ಅಂದೆಲ್ಲ. ಹ್ಮ್ ಹೌದು ಅವತ್ತ ಅಂದ್ಲಲ್ಲ. ಹ್ಮ್ ನೀ ನೋಡಿದಿಲ್ಲ ಅವತ್ತ ಹೆಂಗಂದ್ಲ ನಿನ್ ಮುಂದೆ? ಹಾ ಮತ್ತೆ ಇಲ್ಲ ಐತೆ ಒಳೊಳಗೆ ಎಲ್ಲ ಪ್ಲೇ ಪ್ಲಾನ್ ಮಾಡ್ಯಾಳ ಮತ್ತ. ಹಾ ಮ್ಯಾಲ ಹೆಂಗ ಇದನ್ ಮಾಡ್ತಾಳ ಹೇಳು, ಅದಕ್ಕ ಅನ್ಲಕ್ ಹೆಂಗ? ಹ್ಮ್ ಇರ್ಬೋದೇನವ ಚಲ್ಚೌಕ, ಯಾರಿಗ್ ಗೊತ್ತು? ಹಾ ಏನೇನಾರ ಪ್ಲಾನ್ ಇರ್ತಾವ ಅವರು, ಅದ್ದಂಗೆ ಹೇಳ್ತಾರ ಮಂದಿಗೆ. ಹ್ಮ್ ಅದಕ್ಕ ಹಂಗಂದ್ಲನ ಆಕಿ ಅವತ್ತ. ಆದ್ರೂ ನಾಗವಕ್ಕ ಒಪ್ಕೋಬೇಕಲ್ಲ, ಆಕಿ ಇಂತದಕ್ಕದು ಮನ್ಸು ಮಾಡೋದಿಲ್ಲ ಬಿಡ. ಆಕಿ ನೋಡಿರ ಶ್ರೀಮಂತರ ಹುಡುಗಿನ ತರ್ತಾನಿ, ಹಂಗಾತು ಹಿಂಗಾತು, ನನ್ ಮಗಗ್ ಅಂತ ಹುಡುಗಿ ತರ್ತಾನಿ ಇಂಥ ಹುಡುಗಿ ತರ್ತಾನಿ ಅಂತಾಳ. ಈಕಿ ಕಲ್ಲವನ್ ಮಗಳನ್ನ ಯಾಕೆ ಒಪ್ಕೋಬೇಕಲ್ಲ? ಹ್ಮ್ ಅಂತಾಳ ಬಾಯ್ಲೆ, ಆದ್ರ ಮಗ ಕೇಳ್ಬೇಕಲ್ಲ, ಮಗಾನ ಮಾಡ್ಕೋತಾನಂತ ನಿಂತ್ರ ಆಕೆ ಏನ್ ಮಾಡ್ತಾಳ? ಇರಾವ ಒಬ್ಬ ಮಗ, ಹಾ ಮಗನ ವಿರುದ್ಧ ಏನಾರ ಮಾಡಕತ್ತನ ಅವ, ಎಲ್ಲಿ ಒಲ್ಲೆ ನಾನು ಆಕಿನ ಮಾಡ್ಕೋತಾನಂತ ನಿಂತ್ರೆ ಆಕೆ ಏನ್ ಮಾಡ್ತಾ? ನಾಗವು ಏನು ಮಾಡಕ್ಕಾಗುದಿಲ್ಲ, ಆಕಿ ಗಂಡನು ಏನು ಮಾಡಕ್ಕಾಗುದಿಲ್ಲ, ಮಾಡಬೇಕಾಕತಿ. ಹ್ಮ್ ಅದು ಕರೆ ಬಿಡ ಜಲ್ಜಕ್ಕ. ಮತ್ ನಿಂದ ನೋಡಿದಿಲ್ಲ ನಿನ್ ಮಗ ಮಾಡ್ಕೊಂಡ್ ಬಂದ, ಮತ್ತ ನೀನು ಅಲ್ಲಿ ಹೆಣ್ಣು ಹುಡುಕ್ತಾನೆ ಇಲ್ಲಿ ಹೆಣ್ಣು ಹುಡುಕ್ತಾನ ಅಂತ ಹೇಳಿ ಅಂದ್ಯಾ ಪಾಪ. ಆದ್ರೆ ಏನ್ ಮಾಡುದು, ನಿನ್ ಮಗ ಮತ್ತ ಮಾಡ್ಕೊಂಡ್ ಬಂದ ಬಿಟ್ಟ, ಏನ್ ಮಾಡಕತ್ತಿನ ಮಗ ಮಾಡ್ಕೊಂಡ ಬಂದಾನಂತೇಳಿ ಒಪ್ಕೊಲಿಲ್ಲ, ಸೊಸಿ ನೀ ಮನ್ಯಾಗ ಇಟ್ಕೊಲಿಲ್ಲ, ಹಂಗ ಮತ್ತೆ ಎಲ್ಲಾರು ಬಿಡಾಡ್ ನೋಡು ಮಾತ್ನಾಗ ಹೆಂಗ್ ಹೇಳ್ತಾಳ ನಾನು. ನೀ ಒಪ್ಕೊಂಡೆ ಮತ್ತೆ ಮಂದಿ ಒಪ್ಕೋದಿಲ್ಲ ಅಂತೇಳಿ ಬಿಡಾಡ್ಯಾರ ಅನ್ನಕ್ಕ ಕಾಯ್ತಿರ್ತಾರ ನನಗ. ಹ್ಮ್ ಏನ್ ಮಾಡ್ತಾರ ಏನವ ಸುನಂದ? ಹಾ ಆಕಿ ನೋಡಿರ ನಾಗವ ಹಂಗ ಮಾತಾಡ್ತಾಳ, ಮಗ ನೋಡಿರ ಹಿಂಗ್ ಮಾಡಕತ್ತಾನ. ನೀನ ನೋಡಿದೇನ ಒಂದಿನ ನನ್ನ ಕೂಡ ಹೆಂಗ್ ಹುಯಿ ಅಂತೇಳಿ ಜಗಳ ಮಾಡಿಳು, ಇಲ್ಲೇ ಯವ್ವ ನೀರಿನ ಟ್ಯಾಂಕ್ನಾಗ ಜಗಳ ಮಾಡ್ಯಾಳ. ಇಲ್ಲೇ ಯವ್ವ ಅದು ನೀರಿನ ಟ್ಯಾಂಕ್ನಾಗ ಮಾತಾಡಕತ್ತಿದ್ದಿ ಒಂದ್ ವರ್ಷ ಒಂದಿನ. ಹಾ ಏನ ಹೊಂಟ ಹಂಗ ಮಗನ್ ಮದ್ವಿ ಸುದ್ದಿ. ಹಾ ಅವಾಗ ಮಾತಾಡ್ಕೊಂತ, ಅಯ್ಯೇ ನಾನು ಸೊಸಿ ಹುಡ್ಕಾಕತ್ತಾನಿ, ನನ್ನ ಮಗ ಅಂತರು ನೀವು ನೋಡಿದ ಹುಡುಗಿನ ಮದ್ವೆ ಅಕ್ಕೇನ್ ಬೇನ ಅಂದನ್ವ, ನಾ ನೋಡಿದ ಹುಡುಗಿನ ಮದ್ವೆ ಅಕ್ಕ ನನ್ನ ಮಗ, ನನ್ನ ಮಗಂದ ಏನಿಲ್ವಾ, ಹ್ಞೂ ನಾ ನೋಡಿದ ಹುಡುಗಿನ ಮದ್ವೆ ಅಕ್ಕ ನನ್ನ ಮಗ ಅಂತ ಅಂದ್ಲವ. ಅದಕ್ಕೆ ನಾನು ಇವ ಹಂಗ ಅಂತಾರ ಬಾಯ್ಲಿ ಕೇಳ್ಬೇಕಿಲ್ಲ ಇನ್ನೊಂದು ಮಾತು ನಿನ್ ಮಗನ, ನಿನ್ ಮಗಗೆ ಇಷ್ಟ ಇದ್ರೆ ಮಾಡು, ಇಲ್ಲ ಅಂದ್ರೆ ಮತ್ತೆ ಎಲ್ಲರ ನೋಡಂತೆ ಬಿಡು ಅಂತಂಗ ಅನಿವ ನಾನು. ಅಯ್ಯ ನನ್ನ ಮಗನ ನಿನ್ ಮಗನಂಗ್ ಮಾಡಿಯೇನ? ನಿನ್ ಮಗನ ಹಂಗಲ್ಲ ನನ್ನ ಮಗ, ನಾನು ನೋಡಿದ ಹುಡುಗಿನ ಮದ್ವೆ ಅಕ್ಕ ನನ್ನ ಮಗ, ನಾ ಹೇಳ್ದಂತ ಸಸಿನ ತರ್ತಾನ ನನ್ನ ಮನಿಗೆ, ಹಂಗಾತ್ ಹಿಂಗಾತ್ ಅಂತೇಳಿ ಹುಯಿ ಅಂತೇಳಿ ಜಗಳ ಮಾಡ್ಯಾಳ ಇವ ನನ್ ಕೂಡು.
ಹ್ಮ್ ಹೌದಾ ಜಲ್ಜವಕ್ಕ, ನಂಗೂ ಹೇಳಿ ಈಕಿ ರತ್ನಾವಕ್ಕ. ಅದಂತನಿ ಹಂಗ ಮಾಡಿಳವತ್ತ. ಹ್ಮ್ ಇದು ಏನಾರ ಗೊತ್ತಾತಂದ್ರ ಮಗ ಇಂಥ ಕೆಲಸ ಮಾಡಕತ್ತಾನಂತ ಗೊತ್ತಾದ್ರ ಏನ್ ಮಾತಾಡ್ತಾಳ? ಎಲ್ಲಾ ಗೊತ್ತಿರ್ತಾ ಬಿಡ, ನಾಗೋಗೂ ಗೊತ್ತೈತಿ ಕಲ್ಲೋಗೂ ಗೊತ್ತೈತಿ, ಸುಮ್ನೆ ನಾಟಕ ಮಾಡ್ತಾರ ಮ್ಯಾಗ. ಏನೈತನವ ಜಲ್ಜವಕ್ಕ, ಹೋಗ್ಲಿ ಬಿಡು, ನಮಗ್ ಎದಕ್ ಬೇಕು? ಹೂನ ಸುನಂದ, ನಾನು ಅದ್ನ ಅಂತಾನಿ, ಎದಕ್ ಬೇಕೇವ ನಮಗ? ಅವ್ರವ್ರ ಮಕ್ಕಳು ಅವ್ರವ್ರ ಬಿಟ್ಟಿದ್ದು ಅವ್ರ ಚಿಂತೆ ಮಾಡ್ಬೇಕದನ್ನ, ನಮಗ್ ಎದಕ್ ಬೇಕೇವ? ಹಂಗಂತೇಳಿ ನಾ ನಿನ್ನೆ ಕಣ್ಣಾರ ನೋಡಿರ್ನು ಯಾರ ಮುಂದೆ ಅನ್ನಕ್ ಹೋಗಿಲ್ವಾ, ಏನ ನಿನ್ ಮುಂದೆ ಅಂತ ಹೇಳಿ ಅನ್ನಕತ್ತನಿ. ಮತ್ ನೀ ಯಾರ ಮುಂದೆ ಅನ್ನಕ್ ಹೋಗ್ಬೇಡವಾ, ಆಪಿ ತಪ್ಪಿ ಬಾಯಾಗ ಮಾತ್ ನಿಂದ್ರಲಾರ್ಕ ಅಂದ್ಗಿಂದಿ ಮತ್ತೆ ಯಾರ್ದಾರ ಮುಂದೆ ಐ ಹಿಂಗಂದ್ಲು ಜಲ್ಜವ್ ಅಂತೇಳಿ ಎದಕ್ ಬೇಕಾಗೈತೆ ಇವ? ಹ್ಮ್ ನೋಡಿರು ನೋಡ್ಲಾರಂಗಿರುದು ಚಲೋ ಈಗಿನ ಕಾಲ್ದಾಗ. ಎದಕ್ ಬೇಕಾಗೈತಿ? ನಾವು ಚಲೋದ್ ಹೇಳಕ್ ಹೋಕೇವ ಅವ್ರಿಗೆ, ಆದ್ರ ಅವ್ರು ಅಯ್ಯೋ ನಮ್ದ ಮಾತಾಡ್ತಾರ ನೋಡು, ಹಂಗಾತ್ ಹಿಂಗಾತ್ ಅಂತೇಳಿ ಜಗಳಕ್ಕ ಬರ್ತಾವ ಇವ. ಗೊತ್ತೈತಲ್ಲ ನಿನಗ ಅವ್ರ ಬಗ್ಗೆ, ಜಗಳ ಗಂಟೆ ಯಾರವ್ ಮೊದ್ಲು. ನಮಗ ಜಗಳಂದ್ರ ಯಾಕೆ ಬರ್ದಿಲ್ಲ ಇವ, ಜಗಳಂದ್ರ ಮೂರ್ ಕಿಲೋಮೀಟರ್ ದೂರ ಇರ್ತಾನೆ ನಾನು, ಎದಕ್ ಬೇಕೇವ ಅನ್ನಕೋಬೇಡ ಮತ್ತೆ ಯಾರ ಮುಂದೆ? ಏನು ಜಗಳ ಅಂದ್ರ ಮೂರ್ ಕಿಲೋಮೀಟರ್ ದೂರ ಇರ್ತಾಳಂತ ಕೇಳಿದ್ರೆ ಆಕಿ ಮಾತ, ಜಗಳ ಅಂದ್ರ ಜಲ್ಲಿ ತಗೊಂಡ್ ಹೊಕ್ಕಾಳ, ಹಾ ನಂದೆಲ್ಲಿ ಇಡ್ಲೆ ಅಂತೇಳಿ. ಏ ಇಲ್ವಾ ಜಲ್ಜೌಕ, ನಾ ಎದಕ್ಕೆ ಹೇಳಕ್ ಹೋಗ್ಲಿ, ಪಾಪ ನೀನೇನ ನೋಡಿದ್ದು ಹೇಳಿ, ನಾ ಎದಕ್ಕೆ ಹೇಳಿವ, ಯಾರ ಮುಂದೆ ಹೇಳುದಿಲ್ಲ ನಾನು. ನಮಗೆ ಎದಕ್ ಬೇಕಾಗೈತಿ ಅವ್ರ ಮಕ್ಕಳು ಸುದ್ದಿ, ಹ್ಮ್ ಏನಾರ ಮಾಡ್ಕೊಂತ ಹೋಗಲ್ರಿ, ಎದಕ್ ಬೇಕಾಗೈತಿ? ಏನ ನೀ ಹೇಳಿದೆ ನಾ ಕೇಳಿನಿ ಅಷ್ಟವ, ಇಲ್ಲೇ ಮರ್ತ್ ಬಿಡ್ತೇನೆ ನಾನು, ಯಾರ ಮುಂದೆ ಹೇಳುದಿಲ್ವಾ ನಾನು? ಏನು ಯಾರ ಮುಂದೆ ಹೇಳುದಿಲ್ಲ? ಈಕೆ ಈಕಿ ಮಾತು ನಂಬಕ್ ನಾನು. ಹ್ಮ್ ಬಿನ್ನಾನ್ಗಿತ್ತಿ ಎಷ್ಟು ಚಂದ ಹೇಳ್ತಾವ ನೋಡು, ಏನ ನೀ ಹೇಳಿದೆ ನಾ ಕೇಳಿನಿ ಅಂತೇಳಿ, ಹಾ ಯಾರ ಮುಂದೆ ಹೇಳುದಿಲ್ಲ ಅಂತ ಹಂಗೆ ಹೇಳ್ಕೊಂತಾನ ಒಂದು ಹತ್ತು ಮಂದಿ ಮುಂದೆ ಹೇಳಿ ಬಂದಿರ್ತಾಳ. ಹೇಳಂತಾನೆ ಹೇಳಾಕತ್ತೇನೆ ನಾನು. ಹ್ಮ್ ನಾನು ನೋಡಿದ್ ಮತ್ತೆ ಮಂದಿಗೆಲ್ಲ ಗೊತ್ತಾಗ್ಬಾರ್ದನ, ಅದಕ್ಕೆ ಹೇಳಾಕತ್ತೇನೆ ಹೇಳಂತ. ಹ್ಮ್ ನನಗೆ ಗೊತ್ತೈತೆ ಸುನಂದ ನೀ ಹೆಂಗದಿ ಅಂತ ಹೇಳಿ, ಅದಕ್ಕೆ ನಿನ್ ಮುಂದೆ ಹೇಳಾಕತ್ತೇನ್ವ ನಾನು. ಅಯ್ಯೋ ಆ ತಡಿವಾ ಜಲ್ಜೋಕ, ಕೊಡ ತುಂಬೆತ್ತು, ಹ್ಮ್ ನೀರ್ ಹಿಡಿಬೇಕವ, ಇನ್ನ ನೀರಿಲ್ ಮನ್ಯಾಗ ಹೊಕ್ಕೇನ್ ತಡಿವಾ, ಇಲ್ಲೇ ಮಾತಾಡ್ಕೊಂತ ನಿಂತ್ಬಿಟ್ಟು ನಾನು ಹೊತ್ತೆ ಹಂಗೆ ಹೋತನ್ನೋದು ಗೊತ್ತಾಗ್ಲಿಲ್ಲ. ಹ್ಞೂ ಆ ತಗೋರೇವ ಮಾತಾಡ್ಕೊಂತ ನಿಂತಿ ನೋಡ್ದ, ಕೊಡ ತುಂಬೈತಿ ತಕೋರೇವ, ನಾನು ನೀರ್ ಹಿಡಿಬೇಕು, ಮನ್ಯಾಗ ನೀರಿಲ್ಲ. ಹ್ಞೂ ನಾ ಜಲ್ಜೋಕ, ನಮ್ಮ ಮನ್ಯಾಗು ನೀರೇ ಇಲ್ಲ, ನಾನು ಬರ್ತಾನಂತ ಹಳ್ಳಿ. ಆತ್ ತಗೋ, ಮತ್ತೆ ಇದನ್ನ ಸೀರೆ ತಗೊಂಬರ್ತೀಯಲ್ಲ ದಡಿ ಹೊಲ್ಯಾಕ ಅಂತೇಳಿ ಅವಾಗ ಮಾತಾಡು ನನ್ ತಗೋ, ಈಗ ಕೆಲಸ ಐತಿ ಬರ್ತಾನಂತ ತಗೋ ನಾನು. ಹ್ಮ್ ಹ್ಮ್ ನಾನು ಸಂಜೆಗೆ ಬರ್ತೇನೆ ತಗೋ, ಎಲ್ಲ ಹಾರೆ ಮುಗಿಸ್ಕೊಂಡು ಸೀರೆ ತಗೊಂಡು ಬರ್ತಾನಂತ, ಅವಾಗ ಮಾತಾಡು ನನ್ ತಗೋ. ಹ್ಮ್ ಪಾಪ ನೀನ ಏನ ಹೇಳಾಕತ್ತಿದ್ದಿ, ನನಗೆ ಹಾರೆ ಒಂದ್ ಐತಿವ, ಇಲ್ಲೇ ಮಾತಾಡ್ಕೊಂತ ನಿಂದ್ರಾಕ ಮತ್ತೆ ಹಾರೆ ಮಾಡಿ ಅವು ಮದ್ವಿವು ಜಂಪರ್ಗಳದಾವ ಹೊಲಿಬೇಕು, ಅದಕ್ಕೆ ಸೌಡಿ ಮಾಡ್ಕೊಂಡು ಸೀರೆ ತಗೊಂಡ್ ಬಾ, ನಾನು ಅಲ್ಲಿ ಅರ್ವಿ ಹೊಲ್ಕೋ ಅಂತ ಮಾತಾಡುನಂತ. ಹ್ಮ್ ಹ್ಮ್ ಆತ್ ತಗೋ, ಪಾಪ ನೀನು ಮತ್ತೆ ಜಂಪರ್ ಹೊಲಿ ಅರ್ಜೆಂಟ್ ಅದಾವಂತಿ, ಆತ್ ತಗೋ ಹೋಗಿರ್ ನೀನು, ಬರ್ತಾನಂತ ತಗೋ ನಾ ಸಂಜಿಕ್. ಹ್ಞೂ ಜಲ್ಜವಕ್ಕ. ಅವ್ವ ಅಂತೂ ಇಂತೂ ಈಗ ಸಮಾಧಾನ ಆಗಕತ್ತೆ. ಹಾ ಅದನ್ನ ನೋಡ್ದಾಗಿಂದ, ಅವ್ರು ಬೈಕ್ ಮೇಲೆ ಹೋಗುದು ನೋಡ್ದಾಗಿಂದ ಇದನ್ನ ಯಾರ ಮುಂದೆ ಹೇಳೆ, ಯಾರ ಮುಂದೆ ಬಿಡ್ಲೆ, ಯಾರ ಮುಂದೆ ಹೇಳೆ, ಯಾರ ಮುಂದೆ ಬಿಡ್ಲೆ, ಹೆಂಗ್ ಊರಾಗ ಸುದ್ದಿ ಹಬ್ಬಿಸ್ಲಿ ಅಂತೇಳಿ ಚಿಂತೆ ಹತ್ಬಿಟ್ಟಿತ್ತು. ಈಗ ಈಕಿ ಮುಂದೆ ಹೇಳಿನಲ್ಲ ಸಮಾಧಾನ ಆತ. ಈಗ ಒಂದ್ ನಾಲ್ಕು ಮಂದಿ ಮುಂದೆ ಹೇಳ್ತಾಳ, ಅವ್ರು ಒಂದ್ ನಾಲ್ಕು ಮಂದಿ ಮುಂದೆ ಹೇಳ್ತಾರ, ಹಂಗ ಸುದ್ದಿ ಹಬ್ತತಿ. ಹಾ ನನ್ನ ವಿಷಯ ಎಲ್ಲಿ ಹೊರಗೆ ಬರುದಿಲ್ಲ ಅಂದ್ರೆ ನಾನು ಹೇಳಿ ನನ್ನದು. ಹಂಗ ನೋಡ್ರಿ, ನನಗ ಬಾಯಾಗ ಏನಾರ ಮಾತಿತ್ತಂದ್ರ ಒಟ್ಟ ಅದನ್ನ ಮನಸ್ನ್ಯಾಗ ಇಟ್ಕೊಂಡು ಇರಾಕ ಆಗುದಿಲ್ಲ. ಯಾರ ಮುಂದೆ ಹೇಳಲೇ ಬಿಡ್ಲೆ ಅನ್ನಿಸ್ತಿರ್ತತಿ, ಯಾರ್ದಾರ ಮುಂದೆ ಹೇಳ್ದಾಗಟ್ಟ ಸಮಾಧಾನ ಆಕತಿ. ಹ್ಮ್ ಖರೇನ, ಈಗ ಸುನಂದನ್ ಮುಂದೆ ಹೇಳಿದ್ನಲ್ಲ, ಈಗ ಸಮಾಧಾನ ಆತ. ಅವ್ವ ಈಗ ಸಮಾಧಾನ ಆತು, ಈಗ ನೆಮ್ಮದಿಯಿಂದ ನೀರ್ ಹಿಡಿತೀನಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.